ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಜಸ್ಟ್ 300 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು 300 ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಸಿಗಬೇಕು ಅಂದ್ರೆ ಈ ಒಂದು 300 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಥ್ರೂ ಫೋನ್ ಕಾಲ್ ನಿಮ್ಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತಾ. ಸೊ ಈ ಒಂದು ಆಫರ್ನ ಇವತ್ತೊಂದು ದಿನ ಮಾತ್ರ ಇಟ್ಟಿರ್ತೀವಿ. ಸೊ ನಿನ್ನೆ ಮೊನ್ನೆಯಿಂದ ಆಲ್ರೆಡಿ ರನ್ ಮಾಡಿದೀವಿ ಇದನ್ನ. ಸೊ ಇವತ್ತೊಂದು ದಿನ ಮಾತ್ರ 300 ರುಪೀಸ್ ಇರುತ್ತೆ. ಇಲ್ಲ ನಿಮ್ಗೆ ಇವತ್ತು ಕೇಳಕ್ಕಾಗಲ್ಲ ಅಂತ ಅಂದ್ರೆ ನೀವು ಇವತ್ತು ಪೇಮೆಂಟ್ ಮಾಡಿ ನೀವು ನಾಳೆನೂ ಕೂಡ ನೀವು ರೀಡಿಂಗ್ಸ್ ನ ಪಡ್ಕೋಬಹುದು. ಓಕೆ, ಸೊ ತುಂಬಾ ಜನ ಕೇಳ್ತಾರೆ, ಸೊ ಮ್ಯಾಮ್ ಇವತ್ತು ನಾವು ಪೇ ಮಾಡಿ ನಾಳೆ ಕೇಳ್ಬೋದಾ ಅಂತ. ಸೊ ಖಂಡಿತವಾಗ್ಲೂ ಹೌದು, ನೀವು ಇವತ್ತು ಪೇ ಮಾಡಿ ನಾಳೆನೂ ಕೂಡ ಕೇಳ್ಬೋದು, ನಾಡಿದ್ದು ಕೂಡ ಕೇಳ್ಬೋದು. ಸೊ ಟೈಮ್ ಕೂಡ ಇರುತ್ತೆ. ಸೊ ಬೇಕಾದ್ರೆ ನೀವು ಇವತ್ತೇ ಪೇ ಮಾಡ್ಕೋಬಹುದು ಅಂತ ಹೇಳ್ತಾ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋದು ಮೋಸ್ಟ್ ಮೋಸ್ಟ್ ರಿಕ್ವೆಸ್ಟೆಡ್, ತುಂಬಾ ಕಮೆಂಟ್ ಸೆಕ್ಷನ್ಸ್ ಅಲ್ಲಿ ಈ ಒಂದು ವಿಡಿಯೋ ನನಗೆ ತುಂಬಾ ಬೇಡಿಕೆ ಬರ್ತಿರುತ್ತೆ. That is third party situation. So coming days ಅಲ್ಲಿ, ಕಮಿಂಗ್ ಮಂತ್ ಅಲ್ಲಿ ಥರ್ಡ್ party situation end ಆಗತ್ತಾ, ಯಾವ ತರ ಥರ್ಡ್ party situation ಅಂತ ಹೇಳ್ಬಿಡ್ತೀನಿ ನೋಡಿ. ನೀವು ಆಲ್ರೆಡಿ ಮದ್ವೆ ಆಗಿದ್ದೀರಾ ಅಥವಾ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, what ever. So ನಿಮ್ಮನ್ನ ಬಿಟ್ಟು ನಿಮ್ಮ ವ್ಯಕ್ತಿ ಬೇರೆಯವರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಬೇರೆಯವರ ಸಂಬಂಧದಲ್ಲಿದ್ದಾರೆ ಅಂಡ್ ಬೇರೆ ಒಂದು ಅಫೇರ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ ಈ ಒಂದು ಥರ್ಡ್ party situation resonate ಆಗುತ್ತೆ ನಿಮ್ಗೆ ಅಂತ ಹೇಳ್ತೀನಿ. ಸೊ ಥರ್ಡ್ party situation ಬಂದು it is a relationship. ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೂ ಇದ್ದು ಬೇರೆಯವ್ರ ಜೊತೆಗೂ ಇದ್ದು ನಿಮ್ ಜೊತೆಗಿದ್ದಾರೆ ಈ ರೀತಿ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮಗೆ ರೆಸೊನೇಟ್ ಆಗುತ್ತೆ. So third party situation end ಆಗತ್ತಾ, ಥರ್ಡ್ party situation ಯಾವಾಗ ಎಂಡ್ ಆಗತ್ತೆ, so at present third party situation ನಿಮ್ಮ ವ್ಯಕ್ತಿ ಜೊತೆಗೆ ಹೇಗಿದ್ದಾರೆ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಅಪ್ಡೇಟ್ ಸಿಗುತ್ತೆ. ಫುಲ್ ನೋಡಿ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ಥರ್ಡ್ party situation ಯಾವಾಗ ಎಂಡ್ ಆಗತ್ತೆ, ಎಂಡ್ ಆಗತ್ತಾ, ಥರ್ಡ್ party situation ಅಲ್ಲಿ ಏನ್ ನಡೀತಾ ಇದೆ ಎಲ್ಲವೂ ಕೂಡ ತಿಳ್ಕೊಳ್ಳೋಣ. Let's begin. Okay, so Seven of Pentacles ಇದೆ, Page of Swords, Three of Cups, okay, and Four of Swords, Sun card and bottom of the card Eight of Wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಏಟ್ ಆಫ್ ವಾಂಡ್ಸ್ ಇದೆ, bottom of the card Sun ಇದೆ, and I have Four of Swords and Three of Cups, Page of Swords, okay, and Seven of Pentacles. So ಇಷ್ಟು ಕಾರ್ಡ್ಸ್ ನಿಮಗಾಗಿ ಬಂದಿದೆ ಅಂತ ಹೇಳ್ತಾ ಇದೆ ಕಾರ್ಡ್ ಅಲ್ಲಿ. ಸೊ ಏನ್ ಹೇಳ್ತಾ ಇದೆ, ಥರ್ಡ್ party situation end ಆಗತ್ತಾ ಅಂದ್ರೆ Third party situation, see, there is a karmic cycle in your person life ಅಥವಾ ನಿಮ್ಮ ಲೈಫ್ ಅಲ್ಲಿ there is a karmic cycle, ಒಂದು ಕಾರ್ಮಿಕ್ ಪ್ಯಾಟರ್ನ್ ಲೂಪ್ ಅಲ್ಲಿ ಇದ್ದೀರಾ. ನಿಮ್ಮ ಜೀವನದಲ್ಲಿ ಥರ್ಡ್ party situation ಏನಕ್ಕೆ ಬಂದಿದೆ ಅಂದ್ರೆ because of karmic, ಯಾವುದೋ ಒಂದು ಪಾಸ್ಟ್ ಲೈಫಿನ ಒಂದು ಕರ್ಮ, ಆ ಒಂದು ಬ್ಯಾಗೇಜಸ್ ನಿಮ್ಮ ಜೀವನದಲ್ಲಿ ಅದು ಕಂಪ್ಲೀಷನ್ ಆಗೋದಕ್ಕೋಸ್ಕರ ಥರ್ಡ್ ಪಾರ್ಟಿ ರಿಲೇಶನ್ಶಿಪ್ ಮೂಲಕ ನಿಮ್ಮಿಬ್ಬರ ಮಧ್ಯೆ ಬಂದಿದೆ ಅಂತ ಹೇಳ್ತೀನಿ. ಸೊ ಇದೆಲ್ಲ ಏನಕ್ಕೆ ಬಂದಿದೆ ಅಂದ್ರೆ ನಿಮ್ಮ ಜೀವನದಲ್ಲಿ ನೀವು ಕೆಲವೊಂದು ವಿಚಾರಗಳನ್ನ ಕೆಲವೊಂದು ವ್ಯಕ್ತಿಗಳಿಂದ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ, ನಿಮ್ಮನ್ನ ಸ್ಟ್ರಾಂಗ್ ಮಾಡೋದಕ್ಕೆ, ನಿಮ್ಮನ್ನ ಹೀಲ್ ಮಾಡೋದಕ್ಕೆ, ಯಾವುದೋ ಒಂದು ಟ್ರಾಮಾ ಅಥವಾ ಯಾವುದೋ ಒಂದು ವೂಂಡ್ಸ್ ಪಾಸ್ಟ್ ಲೈಫಲ್ಲಿ ಏನಾಗಿದೆ ನಿಮ್ಮ ಜೀವನದಲ್ಲಿ ಅದೆಲ್ಲಾನು ಹೀಲ್ ಮಾಡೋದಕ್ಕೆ ಥರ್ಡ್ party situation ಬಂದಿದೆ. Maybe third party situation came to make you strong. ಯಾಕೆಂತ ಅಂದ್ರೆ ನೋಡಿ, I am getting Seven of Pentacle card and Page of Swords and Three of Cups. See, third party situation ನಿಮ್ಮ ಜೀವನದಲ್ಲಿ ಇದೆ, ಬಟ್ ಥರ್ಡ್ party situation ಅಂತ ನಿಮಗೆ ಏನು ಪ್ರಾಬ್ಲಮ್ ಆಗ್ತಾ ಇಲ್ಲ, ಬಟ್ ನಿಮ್ಮ ಮೈಂಡ್ ಡಿಸ್ಟರ್ಬ್ ಆಗ್ತಾ ಇದೆ. ನಿಮ್ಮ ವ್ಯಕ್ತಿ ನಿಮಗೆ ಏನ್ ಟೈಮ್ ಕೊಡ್ಬೇಕು ಅದನ್ನ ಕೊಡ್ತಾ ಇದ್ದಾರೆ, ಅವ್ರಿಗೂ ಅಷ್ಟೇ ಟೈಮ್ ಕೊಡ್ತಿದ್ದಾರೆ. This is what your thing. But see, third party situation ಒಂದು ಕಾರ್ಮಿಕ್ ಸೈಕಲ್, ಅದು ಯಾವತ್ತಿದ್ದು ಎಂಡ್ ಆಗೇ ಆಗುತ್ತೆ. ಬಟ್ ಇಲ್ಲಿ ನೀವೇನ್ ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ ಟೆಂಪ್ರರಿ ವ್ಯಕ್ತಿಗೋಸ್ಕರ, ಟೆಂಪ್ರರಿ ಒಂದು ರಿಲೇಶನ್ಶಿಪ್ಗೋಸ್ಕರ ನಿಮ್ಮ ಇಡೀ ಲೈಫ್ ನ ನೀವು ಡೆಸ್ಟ್ರಾಯ್ ಮಾಡೋದಕ್ಕೆ ನೋಡ್ತಾ ಇದ್ರ. ಸಮ್ವೇರ್ you feel ನನ್ನ ವ್ಯಕ್ತಿಗೆ ಅವ್ರ ಮೇಲೆ ತುಂಬಾ ಇಂಟ್ರೆಸ್ಟ್ ಇದೆ, ನನಗ್ ನನ್ನ ಮೇಲೆ ಇಂಟ್ರೆಸ್ಟ್ ಇಲ್ಲ, ಅವ್ರ ಮೇಲೆ ಜಾಸ್ತಿ ಪ್ರೀತಿ ಇದೆ, ನನ್ನ ಮೇಲೆ ಪ್ರೀತಿ ಇಲ್ಲ. ನಿಮ್ಮನ್ನ ನೀವೇ ಕಂಪೇರ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ನಿಮ್ಗೆ ತುಂಬಾ ಜೆಲಸಿ, ಪೊಸೆಸಿವ್ನೆಸ್ ಜಾಸ್ತಿ ಇದೆ. Because ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ಇದ್ದಾರೆ ಅಂದ್ರೆ ಯಾರು ಕೂಡ ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ. ಬಟ್ ನಾನೇನ್ ಹೇಳ್ಬೋದು ಅಂದ್ರೆ ನಿಮ್ಮ ವ್ಯಕ್ತಿ ಯಾರ ಜೊತೆಗಿದ್ದಾರೆ ಆ ರಿಲೇಶನ್ಶಿಪ್ ಒಂದು ಕಾರ್ಮಿಕ್ ಸೈಕಲ್ ಆಗಿದೆ, ಒಂದು ಕಾರ್ಮಿಕ್ ಪ್ಯಾಟ್ರನ್ ನಡೀತಾ ಇದೆ. ಸೊ ಇದು ಯಾವಾಗ ಎಂಡ್ ಆಗುತ್ತೆ ಅಂದ್ರೆ ಖಂಡಿತವಾಗ್ಲೂ ಎಂಡ್ ಆಗೇ ಆಗುತ್ತೆ. So it is an temporary connection. So ನೀವು ಈ ಟೆಂಪ್ರರಿ ವ್ಯಕ್ತಿಗೋಸ್ಕರ, ಟೆಂಪ್ರರಿ ರಿಲೇಶನ್ಶಿಪ್ಗೋಸ್ಕರ ನಿಮ್ಮ ಲೈಫ್ ಅಲ್ಲಿ ಇರುವಂತ ಏನೆಲ್ಲ ಡ್ರೀಮ್ಸ್ ಇಟ್ಕೊಂಡಿದ್ರೆ ಅದನ್ನ ನೀವು ಡೆಸ್ಟ್ರಾಯ್ ಮಾಡ್ಕೋತಾ ಇದ್ರ. ಎಲ್ಲೋ ಒಂದ್ ಕಡೆ ನೀವು ತುಂಬಾ ಶಾಪ ಆಗ್ತಾ ಇದ್ರ, ತುಂಬಾನೇ ಜಗಳ ಮಾಡ್ಕೋತಾ ಇದ್ರ ನಿಮ್ಮ ಪಾರ್ಟ್ನರ್ ಜೊತೆಗೆ, ಅಥವಾ ನಿಮ್ಮ ಪಾರ್ಟ್ನರ್ ಏನ್ ಹೇಳ್ತಿದ್ದಾರೆ ಅದನ್ನ ನೀವು ಕೇಳ್ತಾ ಇಲ್ಲ, ಅಥವಾ ಸಮಥಿಂಗ್ ನಿಮ್ಮ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ ನಿಮಗೆ ಯಾವ ತರ ಹೇಳಿದ್ರೆ ಅರ್ಥ ಆಗುತ್ತೆ ಅಂತ, ಅದನ್ನು ಕೂಡ ನೀವು ಪೇಷನ್ಸ್ ಇಂದ ಕೇಳ್ತಿಲ್ಲ, ಅಥವಾ ಸಮಥಿಂಗ್ ನೀವ್ ಏನ್ ಅನ್ಕೋತಾ ಇದ್ರ ಅಂದ್ರೆ ಅವ್ರು ನನ್ನ ವ್ಯಕ್ತಿಗೆ ಅವ್ರು ಬೇಕು ನಾನ್ ಬೇಡ, ಇದೆಲ್ಲ ಅನ್ಕೊಂಡ್ ಅನ್ಕೊಂಡ್ ನೀವೇನು ಮಾಡ್ತಾ ಇದ್ರ ಅಂದ್ರೆ ನೀವೇ ಅವ್ರಿಗೆ ಒಂದು ಇಂಡೈರೆಕ್ಟ್ ಆಗಿ ಮೆಸೇಜ್ ಹೇಳ್ತಾ ಇದ್ರೆ, ಇಲ್ಲಪ್ಪ ನಾನು ಬಿಟ್ಬಿಡು, ನೀನ್ ಅವ್ರ ಜೊತೆ ಇರು ಅಂತ ನೀವೇ ಒಂದು ಇಂಡೈರೆಕ್ಟ್ ಆಗಿ ಒಂದು ಮೆಸೇಜ್ ನ ಕ್ರಿಯೇಟ್ ಮಾಡ್ತಾ ಇದ್ರ. ನಿಮ್ಗೊಂದು ಫ್ರೀಡಮ್ ಕೊಡ್ತಿ ಅಂದ್ರೆ ನೀವೇ ಫ್ರೀಡಮ್ ಕೊಡ್ತಾ ಇದ್ರ, ಓಕೆ ನೀನ್ ಇದನ್ನೇ ಮಾಡು, ನೀನ್ ಇದನ್ನೇ ಮಾಡಿದ್ರೆ ನೀನ್ ಹಿಂಗಿರ್ತೆ, ನೀವೇ ಒಂದು ಇಂಡೈರೆಕ್ಟ್ಲಿ ಕೊಡ್ತಾ ಇದ್ರ. You are feeding everything to your partner. So ಹಾಗಾಗಿ ಅದು ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತೀನಿ. ಸೊ ಇದನ್ನೆಲ್ಲ ಹೆಂಗೆ ನೀವು ನಡ್ಸ್ಕೋಬೇಕು ಅಂದ್ರೆ ಮೆಚೂರ್ ಆಗಿ ನೀವು ನಡ್ಕೊಳ್ಳಿ. Don't compare yourself to anyone. ನಿಮ್ಮ ಸಂಬಂಧನೇ ಬೇರೆ, ಅವರ ಸಂಬಂಧನ ಬೇರೆ. ನಿಮ್ಮ ಸಂಬಂಧ it's a permanent, ಅವರ ಸಂಬಂಧ karmic cycle, it's a temporary. So ನಿಮ್ಮನ್ನು ಅವ್ರಿಗೂ ಅಜಗಜಾಂತರ ಡಿಫರೆನ್ಸ್ ಇದೆ. ನೀವ್ ಯಾಕೆ ಅವರು ಅಂತ ಅನ್ಕೊಂಡು ನೀವು ಅವ್ರಂಗ ಹಾಕಕ್ ಹೋಗ್ತಾ ಇದ್ದೀರಾ? ಅವರ ನೀವು ಕೆಳಗಡೆ ಹಾಕಿ ಅವರನ್ನ ನೀವು ಎಷ್ಟೇ ಮಾನ ನಷ್ಟ ಮಾಡಿ ಅಥವಾ ಏನೇ ಅವ್ರಿಗೆ ಕಾಲೆಳೆದ್ರು ನಿಮ್ಮ ರಿಲೇಶನ್ಶಿಪ್ ಸರಿ ಹೋಗುತ್ತಾ ನಿಮ್ಮ ಪಾರ್ಟ್ನರ್ ಜೊತೆಗೆ? ನೋ, ಅದಿನ್ನೂ ಜಾಸ್ತಿ ಆಗುತ್ತೆ. ನಿಮ್ಗೆ ನೀವೇನು ಅವ್ರಿಗೆ ಹಾರ್ಮ್ ಮಾಡ್ತೀರಾ ಅದು ನಿಮಗೆ ಮತ್ತೆ ಹಾರ್ಮ್ ಆಗ್ತಿದೆ ಫ್ರಮ್ your partner. So ಇದನ್ನ ನೀವು ಮಾಡೋದು ಬಿಟ್ಬಿಟ್ಟು ನೀವ್ ಯಾವಾಗ ಪಾಸಿಟಿವ್ ಇಂದ, ಪೇಷನ್ಸ್ ಇಂದ ಅದೇನಾಗುತ್ತೋ ಹಾಗೆ ಬಿಡು, ನಾನು ಅದನ್ನ ಫೇಸ್ ಮಾಡ್ತೀನಿ, ನೀವು ಯಾರಿಗೂ ಡಿಸ್ಟರ್ಬ್ ಮಾಡದೆ ನೀವು ಯಾವಾಗ ಒಂದು ಲೆವೆಲ್ ಅಲ್ಲಿ ಮೆಚುರಿಟಿ ಆಗಿ ಅದೆಲ್ಲಾನು ನೋಡ್ಕೊಂಡು ನೀವು ಸೈಲೆಂಟ್ ಆಗಿ ಇರ್ತೀರಾ, ಅವಾಗ ನಿಮ್ಮ ಜೀವನದಲ್ಲಿ ಎಲ್ಲಾನು ನಿಮ್ಮ ಕಂಟ್ರೋಲಿಗೆ ಬರುತ್ತೆ. ಸೊ ನೀವೇನ್ ಅನ್ಕೋತಾ ಇದ್ದೀರಾ ಅಂದ್ರೆ ನೀವು ತುಂಬಾ ಅವಮಾನ ಮಾಡಿದ್ರೆ ಆ ಒಂದು ವ್ಯಕ್ತಿಗೆ ಅಥವಾ ನನ್ನ ವ್ಯಕ್ತಿನ ಕಂಟ್ರೋಲ್ ಮಾಡಿದ್ರೆ ಅಲ್ಲಿ ಹೋಗೋದ್ ಬಿಡ್ತಾರೆ. ಸೊ ನೀವ್ ಅನ್ಕೋತಾ ಇದ್ರ ಒಂದು ಭ್ರಮೆನಲ್ಲಿ, ಇಲ್ಲ ನಾನು ಅನ್ಕೊಂಡಿದ್ದಾಗ್ಬಿಡುತ್ತೆ ಅಂತ. ಎಲ್ಲ ನೀವು ಇವಾಗ ಗೊತ್ತಿದ್ದು ಮಾಡ್ತಿದ್ದಾರೆ, ಇವಾಗ ಗೊತ್ತಿಲ್ದೇನೆ ಇನ್ನೊಂದ್ ಕಡೆ ಮಾಡ್ತಾರೆ. ಸೊ ಇದು ಏನ್ ನೀವು ಮಾಡ್ಬೇಕು ಅಂದ್ರೆ you should take it very maturely. Mature ಆಗಿ ನೀವು ಎಷ್ಟು ನೋಡ್ತೀರಾ ಅಷ್ಟು ನಿಮ್ಮ ಥರ್ಡ್ party situation ಅಷ್ಟು ಬೇಗ ಎಂಡ್ ಆಗತ್ತೆ. ಸೊ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಏನೆಲ್ಲ ಡಾರ್ಕ್ನೆಸ್ ಇದೆ, ಥರ್ಡ್ party situation end ಆಗಿ ಒಂದು ಬೆಳಕು ಬರುವಂತ ಸಮಯ ಇದೆ. Probably I think within the next 6 months, 7 months ಒಳಗಡೆ ಈ ಥರ್ಡ್ party situation ಖಂಡಿತವಾಗ್ಲೂ ಎಂಡ್ ಆಗುತ್ತೆ. ಸೊ ಎಂಡ್ ಆಗಿ ನಿಮ್ಮ ಜೀವನ ಏನ್ ಕತ್ಲೆ ಆಗಿದೆ ಖಂಡಿತವಾಗ್ಲೂ ಬೆಳಕು ಬರುತ್ತೆ. It is a light of your life. So ಖಂಡಿತವಾಗ್ಲೂ ನೀವು don't destroy yourself and don't disturb ಅಂತ ನಾನು ಹೇಳ್ತೀನಿ. ನಿಮ್ಮನ್ನ ನೀವು ಡಿಸ್ಟರ್ಬ್ ಮಾಡ್ಕೋಬೇಡಿ, ನಿಮ್ಮನ್ನ ನೀವು ಎಂಜಾಯ್ ಮಾಡಿ, ಫೇಸ್ನ ನೀವು ಎಂಜಾಯ್ ಮಾಡಿ. ಸೊ ಅಂದ್ರೆ ನಿಮ್ಮ ಲೈಫ್ನ ನೀವು ಸೆಲೆಬ್ರೇಟ್ ಮಾಡೋದನ್ನ ಕಲಿಬೇಕು. Don't think like okay ನನ್ನ ವ್ಯಕ್ತಿ ಯಾರ ಜೊತೆಗೆ ಹೋಗಿದ್ದಾರೆ ಅಥವಾ ಇದನ್ನ ನಾನು ಬೇರೆಯವ್ರ ಹತ್ರ ಹೇಳ್ತೀನಿ ಅವಾಗ ಅದನ್ನ ಬಿಟ್ಬಿಡ್ತಾರೆ, ಇದೆಲ್ಲ ನಿಮ್ಮ ಭ್ರಮೆ. ಸೊ ಯಾವ್ದು ನಿಮ್ಮ ಭ್ರಮೆ ತಕ್ಕನ ನಿಮ್ಮ ಜೀವನದಲ್ಲಿ ಏನೂ ನಡೆಯಲ್ಲ. It's all about the destiny. So ಇದೆಲ್ಲ ನಿಮ್ಮ ಜೀವನದಲ್ಲಿ ನಡಿಬೇಕಾಗಿತ್ತು, ನಡೀತಾ ಇದೆ, ಆಗ್ಬೇಕಾಗಿತ್ತು, ಆಗ್ತಾ ಇದೆ. ಸೊ ಆಗಿದೆ ಅನ್ನೋ ಮಾತ್ರಕ್ಕೆ ಇದೇ ಕಂಟಿನ್ಯೂ ಆಗುತ್ತೆ ಅನ್ನೋದು ಅಲ್ಲ. Everything will end, ಎಲ್ಲಾನು ಶಟ್ ಡೌನ್ ಆಗುತ್ತೆ. So third party situation end ಆಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಹೌದು. Within the next 7 months ಒಳಗಡೆ ಥರ್ಡ್ party situation ಅಂತ ನಿಮ್ಮ ವ್ಯಕ್ತಿ ಆಚೆಗೆ ಬರ್ತಾರೆ. ಒಂದು ಕಂಪ್ಲೀಟ್ ಸೈಕಲ್ ಕಂಪ್ಲೀಟ್ ಆದ್ಮೇಲೆ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿ ನಿಮಗೇನೆಲ್ಲ ಕೊಡ್ಬೇಕು ಅದನ್ನ ಕೊಡ್ತಾರೆ. ಸೊ ಈಗಲೂ ಕೂಡ maybe this person is taking your responsibilities and ಈಗಲೂ ಕೂಡ ನಿಮ್ಮ ವ್ಯಕ್ತಿ ಎಲ್ಲೋ ಒಂದ್ ಕಡೆ ಅವರು ನಿಮ್ಮನ್ನೇನು ಕಡಿಮೆ ಮಾಡಿಲ್ಲ, ಬಟ್ ನಿಮ್ಗೆ ಎಲ್ಲೋ ಒಂದ್ ಕಡೆ that is disturbing, ಇದೆಲ್ಲ ಇರಬಾರ್ದಾಗಿತ್ತು. ಬಟ್ ಇದನ್ನ ನೀವು ಅಕ್ಸೆಪ್ಟ್ ಮಾಡಬೇಕು. So when you accept the things, ಅವಾಗ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಪಾಸಿಟಿವ್ ಆಗಿ ನಿಮ್ಮ ಜೀವನದಲ್ಲಿ ಎಲ್ಲನೂ ಆದಾಗ ಅದೇ ಬಿಟ್ಟೋಗುತ್ತೆ. ನೀವ್ ಯಾವಾಗ ಅವ್ರನ್ನ ಹಿಡ್ಕೊಂಡು ಯಾವಾಗ ಅವ್ರಿಗೆ ನೀವು ಬೈತಿರ್ತೀರ, ಅವಮಾನ ಮಾಡ್ತಿರ್ತೀರ, ಅದು ನಿಮಗೆ ರಿವರ್ಸ್ ಆಗುತ್ತೆ. Because karma exchange, always karma is there ಅಂತ ಹೇಳ್ತಾ third party situation end ಆಗುತ್ತೆ ಪಾಸಿಟಿವ್ ಆಗಿ.